ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಉದ್ಘಾಟನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಗೈರಾಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರ್ಯಕ್ರಮಕ್ಕೆ ತಡವಾಗಿ ಆಹ್ವಾನಿಸಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಅಸಮಾಧಾನಗೊಂಡಿದ್ದಾರಂತೆ. ಕೇಂದ್ರ ಸರ್ಕಾರದ ವಿರುದ್ಧ ಗರಂ ಆಗಿದ್ದಾರೆ ಸಿದ್ದರಾಮಯ್ಯನವರು. ನಿತಿನ್ ಗಡ್ಕರಿ ಅವರಿಗೆ ಒಂದು ಪತ್ರವನ್ನ ಕೂಡ ಬರೆದು ಅಸಮಾಧಾನ ಹೊರಹಾಕಿದ್ದಾರೆ. ಸರ್ಕಾರದ ಪರವಾಗಿ ಪಿಡಬ್ಲ್ಯೂಡಿ ಸಚಿವ ಆಗಿರುವಂತಹ ಸತೀಶ್ ಜಾರಕಿಹೊಳಿ ಭಾಗಿಯಾಗ್ತಾರೆ. ಇವತ್ತು ವಿಜಯಪುರದ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ. ಸಿದ್ದರಾಮಯ್ಯನವರಿಗೆ ಒಂದು ಪೂರ್ವ ನಿಯೋಜಿತ ಕಾರ್ಯಕ್ರಮ ಇತ್ತು, ಹಾಗಾಗಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ. ಈ ಒಂದು ತೂಗು ಸೇತುವೆ ಉದ್ಘಾಟನೆಗೆ ಅಂತ ಸಿದ್ದರಾಮಯ್ಯನವರು ಹೋಗ್ತಾ ಇಲ್ಲ. ಸಿದ್ದರಾಮಯ್ಯನವರಿಗೆ ಇದ್ರ ಬಗ್ಗೆ ಒಂದು ಅಸಮಾಧಾನ ಕೂಡ ಇದೆ. ಕಾರಣ, ಮೊದಲೇ ಇದ್ರ ಬಗ್ಗೆ ತಿಳಿಸಿಲ್ಲ, ಆಹ್ವಾನ ಕೊಟ್ಟಿಲ್ಲ, ತಡವಾಗಿ ಆಹ್ವಾನಿಸಿದ್ದೀರಿ ನೀವು ಅಂತ ನಿತಿನ್ ಗಡ್ಕರಿ ಅವರಿಗೆ ಒಂದು ಸುದೀರ್ಘವಾದ ಪತ್ರವನ್ನು ಕೂಡ ಬರೆದಿದ್ದಾರೆ. ಅದ್ರ ಮೂಲಕ ಅಧಿಕಾರಿಗಳಿಗೆ ನೀವು ಸಮನ್ವಯದ ಪಾಠ ಹೇಳಿ ಅಂತ ಕೂಡ ಸಿದ್ದರಾಮಯ್ಯನವರು ಹೇಳಿದ್ದಾರಂತೆ. ಮೊದಲೇ ಆಹ್ವಾನ ಕೊಡಬೇಕಾಗಿತ್ತು, ತಡವಾಗಿ ಆಹ್ವಾನಿಸಿದ್ದೀರಾ, ಹಾಗಾಗಿ ನನ್ನ ಪೂರ್ವ ನಿಯೋಜಿತ ಕಾರ್ಯಕ್ರಮ ವಿಜಯಪುರದಲ್ಲಿದೆ, ಆ ಕಾರ್ಯಕ್ರಮ ನಾನು ಅಟೆಂಡ್ ಮಾಡ್ತೀನಿ. ಪಿಡಬ್ಲ್ಯೂಡಿ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ತೂಗು ಸೇತುವೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅಂತ. ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗಿಯಾಗ್ತಾ ಇಲ್ಲ. ತೂಗು ಸೇತುವೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಿತಿನ್ ಗಡ್ಕರಿ ಸೇರಿದಂತೆ ಬೇರೆ ಬೇರೆ ಸಚಿವರು, ಅಧಿಕಾರಿಗಳು ಭಾಗಿಯಾಗ್ತಾರೆ. ಆದರೆ ಸಿದ್ದರಾಮಯ್ಯನವರು ಇವತ್ತು ತೂಗು ಸೇತುವೆ ಲೋಕಾರ್ಪಣೆಗೆ ಹೋಗ್ತಾ ಇಲ್ಲ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ತಡವಾಗಿ ಈ ಒಂದು ಸಿಗಂದೂರು ಸೇತುವೆಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಆಹ್ವಾನಿಸಿದ್ರಂತೆ, ಹಂಗಾಗಿ ಅವ್ರು ಹೋಗ್ತಾ ಇಲ್ಲ ಅನ್ನೋದು ಗೊತ್ತಾಗಿದೆ. ಒಂದು ಪತ್ರವನ್ನು ಕೂಡ ಬರ್ತಿದ್ದಾರೆ ನಿತಿನ್ ಗಡ್ಕರಿ ಅವರಿಗೆ. ಇದು ಯಾರ ನಿರ್ಲಕ್ಷ್ಯದಿಂದ ಆಗಿರುವಂತ ಎಡವಟ್ಟು? ಪತ್ರದಲ್ಲಿ ಏನಿದೆ?
ನಿತಿ, ಸಿಗಂದೂರು ಸೇತುವೆ ಉದ್ಘಾಟನಾ ಕಾರ್ಯಕ್ರಮ ಜಟಾಪಟಿ ಮುಂದುವರೆದಿದೆ. ಇವತ್ತು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಅಧಿಕೃತವಾಗಿ ಆ ಸೇತುವೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಕೂಡ ಆಗ್ತಾ ಇದೆ. ಜೊತೆಗೆ ಸಿಎಂ ಅವರಿಗೆ ಏನು ಸಮಯದ ಒಂದು ಅವಕಾಶ ಮತ್ತೆ ಪೂರ್ವ ನಿಯೋಜಿತವಾಗಿ ಆಹ್ವಾನ ಮಾಡಿಲ್ಲ ಅನ್ನೋದು ಈಗ ಪ್ರಮುಖವಾಗಿ ಜಟಾಪಟಿಗೆ ಕಾರಣವಾಗಿರುವಂತದ್ದು. ಎಲ್ಲೋ ಇದು ಕ್ರೆಡಿಟ್ ವಾರ್ಗೆ ಶುರುವಾಗ್ತಾ ಇದೆಯಾ ಅನ್ನುವ ಚರ್ಚೆಗಳು ಈಗಾಗಲೇ ಶುರುವಾಗಿರುವಂತದ್ದು. ಅಂದ್ರೆ ಸಿಎಂ ಅವರು ನಿನ್ನೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿಗೆ ಒಂದು ಪತ್ರವನ್ನ ಬರೀತಾರೆ. ಪತ್ರದ ಮೂಲಕ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಾರೆ. ಅಂದ್ರೆ ನಮ್ಮನ್ನ ಸಮರ್ಪಕವಾಗಿ ಸಂಪರ್ಕಿಸಿಲ್ಲ, ಮಾಹಿತಿ ಇಲ್ಲ, ಜೊತೆಗೆ ನನ್ನ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳು ಮೊದಲೇ ಫಿಕ್ಸ್ ಆಗಿತ್ತು, ಹಾಗಾಗಿ ನಾನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಪ್ರಮುಖವಾಗಿ ಪತ್ರದಲ್ಲಿ ತಿಳಿಸಿರುವ ಒಂದು ವಿಚಾರ. ಮತ್ತೊಂದು ವಿಚಾರ ಅಂದ್ರೆ ಸಮನ್ವಯದ ಒಂದು ಕೊರತೆ ಎದುರಾಗ್ತಾ ಇದೆ. ಸಮನ್ವಯದ ಒಂದು ಕಾಪಾಡಿಕೊಳ್ಳುವಂತೆ ನಿಮ್ಮ ಪಕ್ಷ ಅಂದ್ರೆ ನಿಮ್ಮ ನಾಯಕರಿಗೆ ಹೇಳಿ, ನಿಮ್ಮ ನಾಯಕರಿಗೆ ಹೇಳಿ ಎಂಬ ಒಂದು ಪತ್ರವನ್ನ ಪಾಠ ಮಾಡಿ ಅಂತ. ಅಂದ್ರೆ ಸಮನ್ವಯತೆ ಸಿಎಂ ಸೇರಿದಂತೆ ಸಚಿವರಿಗೆ ಯಾವ ರೀತಿ ಒಂದು ಆಹ್ವಾನ ಕೊಡಬೇಕು, ಕಾರ್ಯಕ್ರಮಕ್ಕೆ ಬರೋಕೆ ಮುಂಚೆ ಯಾವ ರೀತಿ ಅವರ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳು ಇದೆಯಾ ಇಲ್ವಾ ಅಂತ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಮನ್ವಯದ ಪಾಠ ಮಾಡಿ ಎಂಬ ಒಂದು ಚಾಟಿಯನ್ನ ಈ ಪತ್ರದಲ್ಲಿ ಬೀಸಿರುವಂತದ್ದು. ಅಂದ್ರೆ ಸಮರ್ಪಕವಾಗಿ ಕಾರ್ಯಕ್ರಮಕ್ಕೆ ಸಿಎಂ ಅವರನ್ನ ಆಹ್ವಾನಿಸಿಲ್ಲ ಅನ್ನೋದು ಸಾಕಷ್ಟು ವಾದ ವಿವಾದಗಳಿಗೆ ಕಾರಣ ಆಗಿತ್ತು. ಕೊನೆ ಕ್ಷಣದಲ್ಲಿ ಸಿಎಂಗೆ ಆಹ್ವಾನ ಕೊಟ್ಟಿರೋದು ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನನಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇತ್ತು, ಹಾಗಾಗಿ ನಾನು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀನಿ. ಕಾರ್ಯಕ್ರಮದ ಸಾಕಷ್ಟು ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡುವಂತ ಒಂದು ಮೊದಲೇ ನಿಯೋಜಿತವಾಗಿತ್ತು. ಹಾಗಾಗಿ ನಾನು ರಾಜ್ಯ ಮಟ್ಟದ ಕಾರ್ಯಗಳನ್ನು ನಿಗದಿಯಾಗಿರೋದ್ರಿಂದ ನಾನು ಅಲ್ಲಿಗೆ ತೆರಳಬೇಕಾಗಿದೆ. ನಾನು ಕಾರ್ಯಕ್ರಮಕ್ಕೆ ಬರಲ್ಲ ಆಗ್ತಾ ಇಲ್ಲ, ಅನಾನುಕೂಲ ಆಗ್ತಾ ಇದೆ ಅನ್ನೋದು ಕೂಡ ಪತ್ರದಲ್ಲಿ ಬರ್ದಿರೋಂಥದ್ದು. ಸೌಖ್ಯ.
Thank you ಸ್ವಾಮಿ ಡೀಟೇಲ್ಸ್ಗೆ.